ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶ್ರೇಷ್ಠ ಮಾಡಿದ ಎಡವಟ್ಟಿಗೆ ಪೆಟ್ಟು ತಿನ್ನಲೇಬೇಕಾಗಿದೆ. ಹಾಗಿದ್ರೆ ಶ್ರೇಷ್ಠ ಮಾಡಿದ್ದೇನು, ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಅಕ್ಕಪಕ್ಕದವ್ರಿಗೆ ಹೆದರದ್ದೆ ಫೈನಲಿ ಶ್ರೇಷ್ಠನ ಮನೆಯಿಂದ ಹೊರಗಡೆ ದಬ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ತುಂಬಾ ಉರ್ಕೋಪ ಮಾಡಿಕೊಂಡು ಕಪ್ಪ ಇದು ಚಪ್ಪಲಿ ಸೇವೆ ಮಾಡಿಸ್ಕೊಂಡು ತನ್ನ ಮನೆಗೆ ಹೋಗಬೇಕಾಗತ್ತೆ. ಆದರೆ ಇತ್ತ ಕಡೆ ಇಡೀ ಭಾಗ್ಯ ಕುಟುಂಬ ಅಷ್ಟು ನೋವಲ್ಲಿದ್ದರೂ ಕೂಡ ಅದರಲ್ಲೂ ಖುಷಿನ ಹುಡುಕ್ತಿದ್ದಾರೆ. ಚಿಕ್ಕ ಮನೆ ಆದರೂ ದೊಡ್ಡ ಮನಸ್ಸಿರೋ ಒಂದು ಅರಮನೆ ರೀತಿ ಕಾಣಿಸ್ತದೆ. ಭಾಗ್ಯ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತು ಎಲ್ಲರನ್ನೂ ಕೂಡ ಸಂಭಾಳಿಸುವಷ್ಟು ಧೈರ್ಯ ಹೊತ್ತಿದ್ದಾಳೆ. ತನ್ನ ಬದುಕಿನ 2.0 ಬದುಕಿನ ಹೊಸ ಬದುಕನ್ನು ಶುರು ಮಾಡಬೇಕಾಗಿದೆ. ಅದಕ್ಕೆ ಅತ್ತೆ ಮಾವ ಬೆನ್ನೆಲುಬಾಗಿದ್ದಾರೆ. ಅತ್ತೆ ಮಾವ ಭಾಗ್ಯ ಜೊತೆ ಇರುವುದೇ ಆಕೆ ಅದೃಷ್ಟ, ಆಕೆಯ ಶಕ್ತಿ. ಈ ಕಡೆ ಅತ್ತೆ ಮಾವ ನಮ್ಮ ನಿನ್ನ ಹೆಗ್ಲ ಮೇಲೆ ಹಾಕ್ಕೊಂಡು ನಿನಗೆ ತುಂಬ ಭಾರ ಆಗ್ತದೆ ಅಂತ ಯೋಚನೆ ಮಾಡ್ತಿದ್ರೆ, ನಿಮ್ಮಂಥ ಅತ್ತೆ ಮಾವನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೀನಿ. ನಿಮ್ಮ ಮಗನ ಬಿಟ್ಟು ಸೊಸೆ ಬೇಕು ಅಂತ ಸೊಸೆ ಜೊತೆ ಬಂದಿರೋ ನಿಮ್ಮನ್ನು ಅರ್ಧಕ್ಕೆ ನಿಲ್ಬೇರೋಕ್ಕಾಗತ್ತಾ? ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಧರ್ಮ, ನನ್ನ ಕರ್ತವ್ಯ. ಯಾವುದೇ ಕಾರಣಕ್ಕೂ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ನೀವು ನನ್ನ ಜೊತೆ ಇದ್ದೀರಾ ಅಲ್ವಾ, ಅದಕ್ಕಿಂತ ಮತ್ತೊಂದು ಧೈರ್ಯ ನನಗೆ ಮೊದಲು ಮಗದೊಂದಿಲ್ಲ ಅಂತ ಹೇಳಿ ನಾನು ಯಾವತ್ತೂ ಸೋಲುವುದಿಲ್ಲ, ಖಂಡಿತ ಧೈರ್ಯವಾಗಿ ಮುನ್ನುಗ್ತೀನಿ, ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಭಾಗ್ಯ 2.0 ಶುರುವಾಗ್ತದೆ ಅಂತಲೇ ಹೇಳ್ಬೋದು. ಬೆಳ್ಳಂಬೆಳಗ್ಗೆ ಇಲ್ಲಿ ಭಾಗ್ಯ ತನ್ನ ಬದುಕಿನ ಹೊಸ ಅಧ್ಯಾಯದ ಹೊಸ ದಿನವನ್ನು, ಮೊದಲನೇ ದಿನವನ್ನು ನೋಡ್ತಿದ್ದಾರೆ ಅಂತ ಹೇಳ್ಬೋದು. ಮನೆಯವ್ರಿಗೆ ಎಲ್ರಿಗೂ ಕೂಡ ಕಾಫಿ ಮಾಡಿಕೊಟ್ಟು ತನ್ನ ಕೆಲಸ ಮುಗಿಸಿ ಆನಂತರ ಕೆಲ್ಸಕ್ಕೆ ಹೋಗೋ ಭಾಗ್ಯ ಇಲ್ಲೂ ಕೂಡ ಎಲ್ರಿಗೂ ಕೂಡ ಕಾಫಿ ಮಾಡಿ ಅನಂತರ ಪೂಜೆ ಮಾಡಿ ತನ್ನ ಎಲ್ಲ ಕೆಲಸ ಮುಗಿಸಿ ತನ್ನ ಎಂದಿನ ಕೆಲಸಕ್ಕೆ ಹೊರಡ್ತಾರೆ. ಆದರೆ ಸ್ಲೈಟ್ ಚೇಂಜಸ್ ಇದೆ. ಇಷ್ಟು ದಿನ ಗಂಡನ ಮನೆಯಿಂದ ಹೋಗ್ತಿದ್ಯಾ ಭಾಗ್ಯ, ಇವತ್ತು ಅಪ್ಪನ ಮನೆಯಿಂದ ಹೋಗೋ ಸಂದರ್ಭ ಬಂದಿದೆ ಅಷ್ಟೆ. ಗುಂಡಣ್ಣ ತನ್ವಿ ಕೂಡ ಇಲ್ಲಿಂದಾನೆ ಕಾಲೇಜಿಗೆ ಸ್ಕೂಲ್ಗೆ ಹೋಗ್ತಿದ್ದಾರೆ. ಆ ಕಡೆ ತಾಂಡವ್ಗೆ ಮಕ್ಕಳ ಚಿಂತೆ ಇಲ್ಲ, ಅಪ್ಪ ಅಮ್ಮನ ಚಿಂತೆ ಇಲ್ಲ, ಹೆಂಡತಿ ಚಿಂತೆ ಅಂತೂ ಮೊದಲೇ ಇಲ್ಲ. ಒಂಡಾಡಿಗೊಂಡೊಂಥರ ಏನು ಶ್ರೇಷ್ಠಾಗೆ ರೊಮ್ಯಾಂಟಿಕ್ ಬಾಯ್ ಆಗಿ ಟೀನೇಜ್ ಬಾಯ್ ಥರ ಕಾಲ್ ಮಾಡಿಕೊಂಡು ಈ ಕಡೆ ಶ್ರೇಷ್ಠ ಅಲ್ಲಿ ನೈಲ್ ಪಾಲಿಷ್ ಹಾಕ್ಕೊಂಡಿದ್ದೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ. ಈ ಕಡೆ ತಾಂಡವ್ ಕಾಲ್ ಬರ್ತಿದ್ದಾಗೆ ಏನಪ್ಪ ಇದು ಬೆಳ್ಳಂ ಬೆಳಗ್ಗೆ ನಾನು ನೆನಪಾಗ್ಬಿಟ್ಟಿದ್ದೀನಿ ಅಂತ ಹೇಳಿ ತುಂಬ ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಾಳೆ ತಾಂಡವ್ ಜೊತೆ. ಪ್ಲೀಸ್ ಅನಿ, ಯಾಕಿಷ್ಟು ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಇನ್ನೇನು ಆ ಭಾಗ್ಯ ಎಲ್ಲ ಹೋದ್ಮೇಲೆ ನೀನು ನಾನು ಅಲ್ಲಿರೋದು ಅಂತ ತಾನೇ ಇದ್ದದ್ದು, ಅಂದಮೇಲೆ ನನ್ನ ಯಾಕೆ ಹೊರಗಡೆ ಕಳಿಸ್ದೆ ಅಂದಾಗ, ಅಯ್ಯೋ ನಾನು ಕಳಿಸೋದ್ನ, ಆ ಸುನಂದ ಆಂಟಿಗೆ ಏನು ಹೇಳಿದ್ರು ಹೇಳು, ಏನಾದರೂ ನೀನು ಹೋಗದೇ ಇದ್ದಿದ್ರೆ ಖಂಡಿತ ಇಡೀ ಏರಿಯಾನ ಒಂದು ಮಾಡಿಬಿಡ್ತಿದ್ರು. ಅವ್ರು ಸರಿ ಇಲ್ಲ ಹನಿ, ಒಂದು ಮಾತನ್ನು ಅರ್ಥ ಮಾಡ್ಕೊ, ಇಷ್ಟು ದಿನನೇ ಕಾದಿದೆಯಂತೆ, ಇನ್ನು ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ದಿನ ಕಾದ್ಬಿಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಇಲ್ಲಿ ಶ್ರೇಷ್ಠನ ಪೂಸಿ ಹೊಡಿತಾ ಇದ್ದಾರೆ ತಾಂಡವ್. ಏನು ಮಾತಾಡ್ತಿದ್ಯಾ? ಇಲ್ಲ ಅದೆಲ್ಲ ಆಗೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ಕಾಯಲೇಬೇಕಾಗತ್ತೆ ಹನಿ, ಪ್ಲೀಸ್ ವೆಯ್ಟ್ ಮಾಡು. ಆ ನಂತರ ಡಿವೋರ್ಸ್ ಎಲ್ಲ ಕೂಡ ಪ್ರೋಸೆಸ್ ಆಗತ್ತೆ, ನಂತರ ಎಲ್ಲ ಕೂಡ ಮುಗಿದ್ಮೇಲೆ ಆರಾಮಾಗಿ ನಮ್ಗೆ ಯಾವುದೇ ರೀತಿ ಬ್ಯಾರಿಯರ್ಸ್ ಇರಲ್ಲ, ನಾವಿಬ್ಬರು ಮದುವೆ ಆಗಿ ಆರಾಮಾಗಿರ್ಬೋದು. ಇಷ್ಟು ದಿನ ವೆಯ್ಟ್ ಮಾಡ್ತಿದ್ರು ನಿನಗೆ ವೆಯ್ಟ್ ಮಾಡೋಕ್ಕಾಗಲ್ವಾ ಅಂತ ಹೇಳಿ ಪೂಸಿ ಹೊಡೆದು ಕಾಲ್ ಕಟ್ ಮಾಡಿದ್ರೆ ಇರ್ತಾ ಕಡೆ ಶ್ರೇಷ್ಠ ಅಂತೂ ಇಲ್ಲ, ನನಗೇನು ಬೇಕಿದ್ರೂ ತಾಳ್ಮೆಯಿಂದ ಕಾಯ್ತೀನಿ, ಬಟ್ ನೀನು ವಿಶ್ವದಲ್ಲ, ನೀನು ನನಗೆ ಬೇಕೇ ಬೇಕು. ಯಾವುದೇ ಸಮಯ ಎಂಥದ್ದೇ ಬಂದರೂ ಯಾವುದೇ ಕಾರಣಕ್ಕೂ ನಾನಂತೂ ನಿನ್ನ ಬಿಟ್ಕೊಡೋದಿಲ್ಲ, ನಾನು ನಿನ್ನ ಜೊತೆ ಬಾಳಲೇಬೇಕು, ನಾನು ನಿನ್ನನ್ನು ಮದುವೆ ಆಗಲೇಬೇಕು. ಈವನ್ ವಿಷಯದಲ್ಲಿ ವೆಯ್ಟ್ ಮಾಡೋ ಚಾನ್ಸೇ ಇಲ್ಲ, ನೀನು ಏನೇ ಮಾತಾಡು ಖಂಡಿತ ನನಗೆ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಶ್ರೇಷ್ಠ ಅನ್ಕೋತಿರ್ತಾಳೆ. ಅದೇ ಟೈಮ್ಗೆ ಸರಿಯಾಗಿ ಅವಳ ಮನೆ ಡೋರ್ ನಾಕಾಗುತ್ತೆ. ಯಾರಪ್ಪ ಇದು ಅಂತ ಓಪನ್ ಮಾಡಿದ್ರೆ ಫ್ರೆಂಡ್ ಇಷ್ಟು ದಿನಗಳಾದ ಮೇಲೆ ಕಾವ್ಯ ಶ್ರೇಷ್ಠನ ಭೇಟಿ ಮಾಡೋಕ್ಕೆ ಮನೆಗೆ ಬಂದಿರೋದು ನೋಡಿದ್ರೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ಕಾವ್ಯ ಅದು, ನನ್ನನ್ನು ಭೇಟಿ ಮಾಡೋಕ್ಕೆ ಬಂದಿದ್ಯಾ ಅಂತ ಒಂದು ವೇ ಹೋಗ್ತಿದ್ದೆ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನದು ನೇಲ್ ಪಾಲಿಶ್ ಹಚ್ಕೋತಾ ಇದೆಯಾ ಅಂತ ಹೇಳಿದಾಗ ಬೋರ್ ಆಗ್ತಾಯಿತ್ತು ಅದಕ್ಕೆ ಅಂದಾಗ, ಹೋ ಮತ್ತೊಬ್ಬರು ಮನೆ ಹಾಳು ಮಾಡಿ ಇಷ್ಟು ನೆಮ್ಮದಿ ಆಗಿರ್ಬೋದು ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ನಾನು ಯಾರ ಮನೇನ ಹಾಳು ಮಾಡಿದ್ದೀನಿ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಏನಿದು ಶ್ರೇಷ್ಠ, ಇನ್ನೊಬ್ಬರ ಮನೇನ ಹಾಳು ಮಾಡಿ ಇನ್ನೊಬ್ಬರು ಸಂಸಾರನ ಹಾಳು ಮಾಡಿ ಇಷ್ಟರ ಮಟ್ಟಕ್ಕೆ ನೆಮ್ಮದಿಯಾಗಿ ಚೆನ್ನಾಗಿರ್ಬೋದಾ? ಅದಕ್ಕೆ ಎಷ್ಟು ಮಟ್ಟಿಗಿದೆಯಾ ಇನ್ನೊಬ್ಬರು ಮನೆ ಹಾಳು ಮಾಡಿದವಳು ಎಷ್ಟು ನೆಮ್ಮದಿ ಆಗಿರ್ಬೋದು ಅಂತ ನೋಡ್ಕೊಂಡು ಹೋಗೋಕೆ ಬಂದೆ, ಗೊತ್ತಾಗ್ತದೆ ಎಷ್ಟು ನೆಮ್ಮದಿಯಾಗಿದೆಯಾ ಅಂತ ಅಂತ ಹೇಳ್ತಾರೆ. ನೋಡು, ನೀನು ಯಾರು ನನ್ನ ವಿಷಯಕ್ಕೆ ಬರೋದಕ್ಕೆ, ಮೊದಲು ಇಲ್ಲಿಂದ ಹೊರಟೋಗು, ಇನ್ನು ನನ್ನ ವಿಷಯಕ್ಕೆ ಬಂದರೆ ನಾನು ಸುಮ್ಮನಿರುವುದಿಲ್ಲ, ನೀನಾಯಿತು ನಿನ್ನ ವಿಷಯ ಆಯಿತು ಅಂತ ನೋಡ್ಕೊಂಡಿದ್ರೆ ಒಳ್ಳೆಯದು ಅಂತ ಹೇಳಿ ಕಳಿಸೇ ಬಿಡ್ತಾಳೆ. ನಂತರ ನೀವೆಲ್ಲ ಯಾಕೆ ನನ್ನ ಇನ್ನೊಬ್ಬರು ಮನೆ ಹಾಳು ಮಾಡಿದವಳು ಹಾಳು ಮಾಡಿದವಳು ಅಂತೀರ, ಮದುವೆ ಆಗಿಲ್ಲ ಅಂತ ಅಲ್ವಾ, ತೋರಿಸ್ತೀನಿ ನಿಮಗೆಲ್ಲ ನಾನು ತಾಂಡವ್ ಮದುವೆ ಆಗಿದ್ದೀವಿ ಅನ್ನೋದನ್ನು ತೋರಿಸಿ ನಾವಿಬ್ಬರು ಹೇಗೆ ಬಾಳ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀವಿ. ಆಗ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ ನಮ್ಮಿಬ್ಬರು ಪ್ರೀತಿ ಎಂಥದ್ದು ಅಂತ ಶ್ರೇಷ್ಠ ಅನ್ಕೋತಿದ್ದಾಳೆ. ತದನಂತರ ಕಾಲೇಜಿಗೆ ಹೋಗಿದ್ದಾಳೆ ತನ್ವಿ. ತನ್ವಿನ ಹುಡುಗಿರೆಲ್ಲ ಫ್ರೆಂಡ್ಸೇ ಸಮೇತ ರೇಗಿಸ್ತಿದ್ದಾರೆ. ಏನಿದು ತನ್ವಿ, ನಿನ್ನ ಅಪ್ಪ ಅಮ್ಮ ದೂರ ಆದ್ರಂತೆ, ನಿನ್ನ ಅಪ್ಪ ಅಮ್ಮ ಡಿವೋರ್ಸ್ ಆದ್ರಂತೆ, ಏನು ನಿನ್ನ ಅಪ್ಪನ ಜೊತೆ ಇರ್ತೀಯೋ ಅಮ್ಮನ ಜೊತೆ ಇರ್ತೀಯೋ? ಪಾಪ ಈಗ ನಿಮ್ಮ ಚಿಕ್ಕ ಮನೆ ಅಲ್ವಾ, ಅಲ್ಲಿ ತುಂಬ ಕಷ್ಟ ಆಗುತ್ತಲ್ವ ನಿಮಗೆ. ಇಂಗ್ಲೀಷ್ ಬರ್ದಿರೋ ಅಮ್ಮ ಏನು ನೋಡ್ಕೋತಾರೆ ನಿಮ್ಮ ಅಂತ ಎಲ್ಲ ಮಾತಾಡ್ತಿದ್ರೆ ನಾವು ಚಿಕ್ಕ ಮನೇಲಿರ್ಬೋದು, ಆದರೂ ಕೂಡ ನಾವು ತುಂಬಾ ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ. ಹೌದು, ಈಗ ಏನು ನಮ್ಮ ಅಮ್ಮನ ಬಗ್ಗೆ ಈ ರೀತಿ ಎಲ್ಲ ಕೆಟ್ಟದಾಗಿ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ.
ಅಂತ ಹೇಳ್ತಿದ್ದಾಳೆ. ಈ ಕಡೆ ಅವರ ಹಾವಳಿ ಜಾಸ್ತಿ ಆಗ್ತದೆ. ಈ ಕಡೆ ಕೋಪ ಬಂದಿದೆ, ತನ್ವಿ ಕಪಾಳಕ್ಕೆ ಬಾರಿಸೇ ಬಿಡ್ತಾಳೆ. ಕಪಾಳಕ್ಕೆ ಬಾರಿಸಿದಾಗೆ ಹುಡುಗಿರು ಕೂಡ ರೆಬಲ್ ಆಗಿಬಿಡ್ತಾರೆ. ನಮ್ಮದೇ ಕಪಾಳಕ್ಕೆ ಬಾರಿಸಿದ್ಯಾ, ಇರೋ ವಿಷಯ ಹೇಳಿದರೆ ನಿನ್ ಕಷ್ಟ ಆಗ್ತಿದ್ಯಾ ಅಂತ ಹೇಳ್ತಿದ್ರೆ, ನಮ್ಮ ಫ್ರೆಂಡ್ಸ್ನೇ ಹೀಗೆ ಆಡ್ಕೊಳ್ಳೋದು ತಪ್ಪಾಗತ್ತಲ್ವ ಅಂತ ತನ್ವಿ ಜೊತೆ ಇರೋ ಹುಡುಗಿ ಹೇಳಿದ್ರೆ, ನಾವೇ ನಿನ್ನ ವಿಷಯಕ್ಕೆ ಬಂದಿದ್ದೇವ, ನಿಂದ ನೀನು ಸುಮ್ಮನೆ ನೋಡ್ಕೋ ಅಂತ ಹೇಳಿ ತನ್ವಿನ ಮಗದಷ್ಟು ರೇಗ್ಸೋಕೆ ಮುಂದಾಗ್ತಾರೆ. ಈ ಕಡೆ ತನ್ವಿನ ದಬ್ಬೆ ಬಿಡ್ತಾರೆ. ಇದರಿಂದ ತನ್ವಿ ರೆಬಲ್ ಆಗ್ತಾಳೆ. ಈ ಕಡೆ ಎಲ್ಲರೂ ಕೂಡ ಎಲ್ರಿಗೂ ಕೇಳುವ ಹಾಗೆ ತನ್ವಿ ಮತ್ತು ಅವರಮ್ಮ ಅಪ್ಪ ಇಬ್ಬರು ಕೂಡ ಬೇರೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ನಿಮ್ಮ ಅಪ್ಪನ ಜೊತೆನೇ ಇದ್ಕೊಂಡ್ಬಿಡು, ದೊಡ್ಡ ಮನೆ ಇದೆ, ಕಾರ್ ಇದೆ, ಬಂಗ್ಲೋ ಇದೆ, ಸಖತ್ತಾಗಿ ದುಡ್ಡಿದೆ, ತುಂಬ ಶ್ರೀಮಂತರು, ನಿಮ್ಮ ಅಮ್ಮನ ಜೊತೆ ಯಾಕೆ ಹೋಗ್ತೀಯಾ ಅಂತೆಲ್ಲ ಮಾತಾಡ್ತಾರೆ. ಇದರಿಂದ ತನ್ವಿಗೆ ತುಂಬ ಕೋಪ ಬರುತ್ತೆ. ಅಲ್ಲೇ ಇರೋ ಹಾಕಿ ಸ್ಟಿಕ್ನ ತೊಗೊಂಡಿದ್ದೆ ಈ ಕಡೆ ರಪ್ಪ ರಪ್ಪ ಅಂತ ಯಾರ್ಯಾರು ಮಾತಾಡಿದ್ರು ಅವ್ರಿಗೆ ರುಬ್ಬಿ ನೀರು ಮಾಡಿಬಿಡ್ತಾಳೆ, ರಸ ಮಾಡಿಬಿಡ್ತಾಳೆ. ಎಲ್ಲರೂ ಕೂಡ ಎಲ್ರಿಗೂ ಕೂಡ ಎಷ್ಟು ಪೆಟ್ಟು ಅಂದರೆ ಫೈನಲಿ ಅದು ಪ್ರಿನ್ಸಿಪಲ್ ತನಕ ಹೋಗ್ಬಿಡುತ್ತೆ. ಪ್ರಿನ್ಸಿಪಲ್ಗೆ ವಿಷಯ ಮುಟ್ಟಿದೆ. ಪ್ರಿನ್ಸಿಪಲ್ ಭಾಗ್ಯಗೆ ಕಾಲ್ ಮಾಡಿದ್ರೆ, ಏನು ರೀ ನಿಮ್ಮ ಮಗಳು ಒಳ್ಳೆ ರೌಡಿ ಥರ ಬಿಹೇವ್ ಮಾಡ್ತಿದ್ದಾಳೆ, ಹಾಕಿ ಸ್ಟಿಕ್ಕನ್ನು ತೊಗೊಂಡಿದ್ದೆ, ಕ್ಲಾಸಲ್ಲಿ ಎಷ್ಟೋ ಹುಡುಗಿಯರಿಗೆ ಹೊಡೆದಾಕಿದ್ದಾಳೆ ಅಂದ ತಕ್ಷಣ ಭಾಗ್ಯ ಎದ್ನೂ ಬಿದ್ನು ಅಂತ ಓಡಿ ಬರ್ತಿದ್ದಾರೆ. ಈ ಕಡೆ ಮಗಳು ತಾನು ಮಾಡಿರೋದನ್ನು ಸಮರ್ಥನೆ ಮಾಡ್ತಿದ್ರೆ ಅತ್ತ ಕಡೆ ತಾಂಡವ್ ಕೂಡ ಬರೋ ಚಾನ್ಸಸ್ ಇದೆ. ಪ್ರಿನ್ಸಿಪಲ್ ಏನಾದರೂ ತಾಂಡವ್ಗೂ ಕೂಡ ಹೇಳಿದ್ರೆ, ಹಾಗಿದ್ರೆ ಅಲ್ಲಿ ಬಂದಿದ್ದೆ ಮೊದಲನೇ ದಿನನೇ ಮಗಳನ್ನ ಎಷ್ಟು ಮಟ್ಟಿಗೆ ನೋಡ್ಕೊತಿದ್ದಾಳೆ ಅಂತ ಹೇಳಿ ಛೇಡಿಸೋ ಸಾಧ್ಯತೆ ತುಂಬ ಇದೆ. ಈ ಕಡೆ ಭಾಗ್ಯ ಮಗಳಿಗೆ ಬುದ್ಧಿ ಹೇಳ್ತಿದ್ದಾರೆ. ಹಾಗಿದ್ರೆ ಬುದ್ಧಿ ಕೇಳ್ತಾಳೆ ಮಗಳು ಅಥವಾ ರೆಬಲ್ ಆಗಿದೆ ಈ ಕಡೆ ಅಪ್ಪನ ಜೊತೆನೇ ಹೊರಟ್ಬಿಡ್ತಾಳೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಖಂಡಿತ ಅಮ್ಮನ ಬುದ್ಧಿ ಕೇಳಿ ಒಳ್ಳೆ ದಾರಿಲೇ ಹೋಗ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಮನೇಲಿರೋ ಆ ಭಾಗ್ಯ ಹಾಗೆ ತವರು ಮನೆಯಿಂದ ಬಂದಿರೋ ಆ ಒಂದು ಸೋಫಾನ ವಾಪಸ್ ತಗೊಂಡಿದ್ದೆ. ಇಲ್ಲಿ ಭಾಗ್ಯ ತವರ ಮನೆಗೆ ತೊಗೊಂಡು ಬಂದಿದ್ದಾಳೆ. ಎಲ್ಲರೂ ಕೂಡ ಬಂದಿದೆ, ಏನಿದೆಲ್ಲ ಅಂತ ಕೇಳ್ತಿದ್ರೆ, ಇದು ಆ ಮನೇಲಿ ಇರೋದಕ್ಕೆಲ್ಲ ಯಾಕಿಲ್ಲ, ಯಾವುದೇ ಕಾರಣಕ್ಕೂ ಇಂಥದ್ದೆಲ್ಲ ಅಲ್ಲಿ ಇರಬಾರ್ದು ಇಂಥ ಗುಜರಿಗಳು, ಅದಕ್ಕೆ ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸೋಣ ಅಂತ ಬಂದೆ ಅಂದ ತಕ್ಷಣ ನೀನು ಯಾರ ನಮ್ಮ ಮನೆ ವಸ್ತುಗಳನ್ನ ಮುಟ್ಟೋಕೆ ಅಂತ ಕುಸುಮ ರೆಬಲ್ ಆಗ್ತಾ ಇದ್ರೆ, ಈ ಕಡೆ ಪೂಜಾ ಏನು ಈ ವಸ್ತು ಬಗ್ಗೆ ನೀನೇನು ಮಾತಾಡಿದ್ರು ಅದ್ರ ವ್ಯಾಲ್ಯೂ ಗೊತ್ತಿದೆಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹಾವಳಿ ಜಾಸ್ತಿ ಆಗ್ತದಾಗೆ ಈ ಕಡೆ ಕುಸುಮವರು ರೆಬಲ್ ಆಗಿದ್ದೆ. ಶ್ರೇಷ್ಠ ಕಣ್ಣಿಗೆ ರಪ್ಪಂತ ಬಾರಿಸುತ್ತೆ, ಮಗದೊಮ್ಮೆ ಶ್ರೇಷ್ಠಗೆ ಆಹ್ವಾನ ಮಾಡ್ತಿದ್ದಾರೆ. ಮಾಡಿದುಣ್ಣು ಮಹಾರಾಯ, ಇಷ್ಟೆಲ್ಲ ಆದರೂ ಕೂಡ ಶ್ರೇಷ್ಠ ತನು ಮಾಡ್ತಿರೋ ಕೆಲಸನ ನಿಲ್ಲಿಸಿಲ್ಲ. ಮಗದೊಮ್ಮೆ ಮಗದೊಮ್ಮೆ ಬಂದು ಬಂದು ಚೇಡ್ಸಿ ಚೇಡ್ಸಿ ಅದನ್ನು ಕೊಟ್ಟು ಕೊಟ್ಟು ಹೊಡೆಸ್ಕೊಂಡಾಗೆ ಹೊಡೆಸ್ಕೊತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.